Hi, welcome back to my channel. Good morning. ಇವಾಗ ಮಾರ್ನಿಂಗ್ 8:30 ಆಗಿದೆ ಟೈಮು. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ, ನಾನಿಬ್ಬರು ಮಕ್ಕಳನ್ನು ಕರ್ಕೊಂಡು ಕಟಿಂಗ್ ಮಾಡಿಸ್ಬೇಕು. ಕಟಿಂಗ್ ಶಾಪ್ಗೆ ಹೋಗೋಣ ಅಂತಿದ್ದೀನಿ. ತುಂಬ ದೂರ ಏನಿಲ್ಲ, ಇಲ್ಲೇ ಪಕ್ಕಕ್ಕೆ ಇದೆ. ಮೊದಲು ಶಯನ್ನ ಏಳಿಸ್ಬೇಕು, ಇನ್ನೂ ಮಲ್ಕೊಂಡಿದ್ದಾನೆ, ಇನ್ನೂ ಎದ್ದೇ ಇಲ್ಲ.
ಎದ್ದ ಎದ್ದ ಬಂಗಾರಿ, ಬೆಳಗ್ಗೆ ಆಗಿದೆ, ಎದ್ದ. ಹಾಯ್ ಮಾಡು, ಗುಡ್ ಮಾರ್ನಿಂಗ್. ಶಯ್ಯೋ, ಚಿ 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 ಚಿ, ಅದೇನು ಬಾಯಿಗೆ ಹಾಕಂತದ್ದು? ತೆಗಿ ತೆಗಿ ತೆಗಿ. ಶೀ, ಬೆಡ್ಶೀಟ್ ಬಾಯಿ ಹಾಕ್ತಾರಾ? ಆ? ಇಲ್ಲ, ಎದ್ದ. ತೆಗಿ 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 ತೆಗಿ. ಗುಡ್ ಮಾರ್ನಿಂಗ್ ಹೇಳು. ಗುಡ್.
ನನ್ನ ದೊಡ್ಡ ಮಗ ಹಾಗೂ ನಮ್ಮ ಅಣ್ಣನ ಮಗ ಬೆಳಗ್ಗೆನೇ ಎದ್ದು ಹೋಮ್ವರ್ಕ್ ಮಾಡ್ಕೋತಾ ಇದ್ದರು. ನಾನು ಹಾಗೆ ಸುಮ್ಮನೆ ಕುತ್ಕೊಂಡಿದ್ದೆ, ಹೋಗೋಣ ಅಂತ ಹೇಳಿ. ನೆಕ್ಸ್ಟ್ ಹಾಗೆ ಅಮ್ಮ ಬೆಳಗ್ಗೆನೇ ಟೀ ಮಾಡಿಕೊಟ್ಟಿದ್ರು. ಟೀ ಕುಡ್ಕೊಂಡು ಹೋಗೋಣ ಅಂತ ಹೇಳಿ ಇವಾಗ ಎಲ್ಲರೂ ಟೀ ಕುಡಿದು ಇವಾಗ ಕಟಿಂಗ್ ಶಾಪ್ಗೆ ಹೋಗ್ತಾ ಇದ್ದೀವಿ. ಇದೇ ನಮ್ಮ ಮನೆಯಿಂದ 3 ಮನೆ ದೂರದಲ್ಲಿದೆ ಕಟಿಂಗ್ ಶಾಪ್ ಇದು. ಈ ಒಂದು ಶಾಪ್ ತೀರ್ಥಹಳ್ಳಿನಲ್ಲಿರೋದು. ಹಾಗೆ ಮನೆಯಲ್ಲೇ ಸೈಡಿಗೆ ಕಟಿಂಗ್ ಶಾಪ್ ಹೀಗೆ ಮಾಡ್ಕೊಂಡಿದ್ದಾನೆ ಕಾರ್ತಿಕ್ ಅಂತ. ನಾವೆಲ್ಲ ಗುಂಡ ಅಂತ ಕರಿತೀವಿ. ನನ್ನ ಚೈಲ್ಡ್ಹುಡ್ ಕ್ಲಾಸ್ಮೇಟ್ ಏನಲ್ಲ, ಚೈಲ್ಡ್ಹುಡ್ ಫ್ರೆಂಡು. ನಾವು ಒಟ್ಟಿಗೆ ಸಣ್ಣವರಿಂದನೂ ಆಟಾಡ್ಕೊಂಡು ಬೆಳೆದಿರೋದು. ಅವ್ರ ಅಪ್ಪ ಅಮ್ಮ ಎಲ್ಲ ತುಂಬಾ ಆಸೆ ಮಾಡ್ತಾರೆ, ಸ್ವಂತ ತಂಗಿಗಿಂತ ಹೆಚ್ಚಾಗಿ ನೋಡ್ಕೊತಾರೆ. ಹಾಗಾಗಿ ನಂಗೆ ತುಂಬ ಇಷ್ಟಪಡ್ತಾರೆ ಎಲ್ಲರೂ.
ಏನೇನು ಇಟ್ಟಿದ್ಯಾ?
ಇಲ್ಲಿ ಕಸ್ಟಮರ್ ಇದ್ದರೆ ಕಟಿಂಗ್ ಮಾಡಿಬಿಟ್ಟು ಆಮೇಲೆ ತೀರ್ಥಹಳ್ಳಿಗೆ ಹೋಗ್ತಾನೆ. ತುಂಬಾ ಚೆನ್ನಾಗಿ ಕಟಿಂಗ್ ಮಾಡ್ತಾರೆ, ಯಾವ ಸ್ಟೈಲ್ ಬೇಕು ಹಾಗೆ ನಾವು ಹೇಳಿದ್ನೇ ಮಾಡ್ತಾರೆ ಕರೆಕ್ಟಾಗಿ. ಈ ಥರ ನೋಡಿ ಶಾಪನ್ನು ಇಲ್ಲೇ ಹಳ್ಳಿನಲ್ಲೇ ಹೆಂಗೆ ಸೆಟ್ ಮಾಡಿ ಎಷ್ಟು ನೀಟಾಗಿ ಮಾಡಿ ಇಟ್ಕೊಂಡಿದ್ದಾನೆ. ಹೇರ್ ಕಟ್ಟಿಂಗಿಂದ ಹಿಡಿದು ಶೇವಿಂಗು, ದಾಡಿ trimming, hair dry, face wash, hair oil, face massage ಹಾಗೂ ಫೇಶಿಯಲ್ ಕೂಡ ಎಲ್ಲದನ್ನೂ ಮಾಡ್ತಾರೆ.
ಇದ್ಯಾವುದು ಬಿಲ್ಡಿಂಗ್ ಅಲ್ಲ?
ಅದಕ್ಕೆ ಬೇಕಾಗಿರೋದೆಲ್ಲದು ತೊಗೊಂಬಂದು ಇಟ್ಕೊಂಡಿದ್ದಾರೆ ನೋಡಿ. ಚಾರ್ಕೋಲ್ ಕಂಪ್ನಿ ತೊಗೊಂಬಂದು ಇಟ್ಕೊಂಡಿದ್ದಾರೆ. ನನಗೆ ಯಾವ ಥರ ಕಟ್ಟಿಂಗ್ ಮಾಡಬೇಕು ಆ ಥರ ಎಲ್ಲ ಏನೂ ಐಡಿಯಾನೇ ಇಲ್ಲ.
ಕಟಿಂಗ್ ಮಾಡ್ಸೋಣ.
ಅಲ್ಲಿ ಹೋದ್ಮೇಲೆ ಹಾಗೆ ಮಾಮೂಲಿ ಹೆಬ್ಬುಲಿ ಕಟ್ಟಿಂಗ್ ಒಂದು ಮಾಡು ಅಂತ ಹೇಳಿದೆ, ಅವನು ಹಾಗೆ ಮಾಡ್ತಿದ್ದಾನೆ.
ಅವ್ನ ಕೈ ಹೆಂಗ್ ಹಿಡ್ಕೊಂಡು ಹೆಂಗ್ ಮಾಡು.
ಹಿಂಗ್ ಮಾಡಿ ಮಗ, ಹಿಂಗ್ ಮಾಡಿ. ಇಲ್ಲಿ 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 ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡ, ಹಿಂಗೆ.
ಹಿಂಗೆ. Wow, super. Cutting ಮಾಡ್ಸೋಣ ನಿಂಗೆ? ಕಟಿಂಗ್ ಮಾಡ್ಸೋಣ? ಕಟಿಂಗ್ ಮಾಡ್ಸೋಣ ಶಯ್ಯು? ಹ್ಞೂ, ಮಾಡ್ಸೋಣ. ಹ್ಞೂ.
ಇದನ್ನ ಹಂಗೆ ರಾತ್ರಿ ಎಲ್ಲ ಸ್ನಾನ ಮಾಡೋವರೆಗೆ ಹಿಂಗೆ ಕೂರ್ತಿದ್ವಿ.
ಹೌದಾ?
ದೊಡ್ಡ ಮಗನಿಗೆ ಅಂತೂ ಹೇರ್ ಕಟಿಂಗ್ ಮಾಡಿಸ್ದೆ, ಚೆನ್ನಾಗಿ ಕಾಣಿಸ್ತಾ ಇದ್ದ. ನನಗಿಷ್ಟ ಆಯಿತು, ಚೆನ್ನಾಗಿ ಮಾಡಿದ್ದಾನೆ.
ಹಿಂಗೆ ಇದೆ ನೋಡು.
ಎಲ್ಲಿ?
ನೋಡಿ, ಅವನು ಕೂಡ ಚೆನ್ನಾಗಿದೆ ಅಂತಾನೆ ಅಂದ.
ಚೆನ್ನಾಗಿದೆಯಾ? ಹಾಂ.
ಸಾಕ?
ಹ್ಞೂ.
ಗಾಳಿ ಹಿಡಿ.
ಹೆಡ್ ಮಸಾಜ್ ಮಾಡೋದಿದು.
ಹೆಡ್ ಮಸಾಜ್ ಮಾಡೋದು.
ಮದುವೆಗೆಲ್ಲ ಅಟೆಂಡ್ ಮಾಡ್ತಾನೆ, ಫೇಶಿಯಲ್ ಮಾಡ್ತಾನೆ, ಹೇರ್ ಕಟಿಂಗ್ ಮಾಡಿ ಮೇಕಪ್ ಎಲ್ಲ ಮಾಡ್ತಾನೆ. ಮದುವೆ ಫಂಕ್ಷನ್ ಏನಾದ್ರು ಇದ್ದು ಆರ್ಡರ್ ಮಾಡೋದಾದ್ರೆ ಅಲ್ಲೇ ಕಾಂಟ್ಯಾಕ್ಟ್ ನಂಬರ್ ಇದೆ, ಇಲ್ಲ ನನಗೆ ಕಮೆಂಟ್ ಮಾಡಿ.
ಕಟ್ಟಿಂಗ್ ಮಾಡ್ಸೋಣ ನಿಂಗೆ? ಕಟ್ಟಿಂಗ್ ಮಾಡ್ಸೋಣ? ಹಾಂ, ಕಟ್ಟಿಂಗ್ ಮಾಡ್ಸೋಣ. ಹ್ಞೂ, ಸರಿ.
ನಮ್ಮನೆ ಹುಲಿ ಬಂದಿದೆ.
ಇವಾಗ ಶಯನಿಗೆ ಕಟಿಂಗ್ ಮಾಡಿಸೋಣ ಅಂತ ಕರ್ಕೊಂಬಂದೆ. ಅವನು ಕೂರ್ತಾನೋ ಇಲ್ಲ ಅನ್ನೋದೇ ಡೌಟ್ ಇತ್ತು, ಯಾಕಂದರೆ ಅವ್ನು ಕಟಿಂಗ್ ಎಲ್ಲ
ಇಲ್ಲಿ ಮುದ್ದು.
ಎಷ್ಟು ಚೆನ್ನಾಗಿದೆ.
ಮಾಡಿಸ್ಕೊಳ್ಳಲ್ಲ, ತುಂಬಾ ಹಠ ಮಾಡ್ತಾನೆ.
ಸೇಮ್ ಹುಡುಗಿ ಥರ ಅಲ್ನೋ?
ಆದರೂ ಸುಮ್ಮನೆ ಕುತ್ಕೊಂಡಿದ್ದ. ಅವ್ನು ಕುತ್ಕೊಂಡಿರೋದೇ ನನಗೊಂದು ಖುಷಿ, ಸುಮ್ಮನೆ ಇದ್ದರೆ ಸಾಕಪ್ಪ ಅಂತ.
<laughs> ಶಯ್ಯು.
ಅವನು ತುಂಬಾ ಅವನಿಗೆ ಮಾತಾಡಿಸ್ಕೊಳ್ತಾ ಆಸೆ ಮಾಡ್ತಾ ಎಲ್ಲ ಕಟಿಂಗ್ ಮಾಡ್ದ.
ಅವನಿಗೆ ಬಟ್ ಏದ.
ಹಾಗಾಗಿ ಅವನೇನು ಹಠ ಮಾಡಲಿಲ್ಲ.
ಇವನು ಇದೇ ತರನಾ ಕಟಿಂಗ್?
ಹ್ಞೂ.
ನೋಡಿ, ತುಂಬಾ ಚೆನ್ನಾಗಿ ಕಟಿಂಗ್ ಮಾಡ್ದ. ನನಗಂತೂ ಅವನ ಫೇಸಿಗೆ ಕರೆಕ್ಟಾಗಿ ಸೂಟ್ ಆಗ್ತಾ ಇತ್ತು, ತುಂಬಾ ಇಷ್ಟ ಆಯಿತು. ಈ ಥರ ಸ್ಪೈಕ್ ತುಂಬ ಚೆನ್ನಾಗಿ ಕಾಣುತ್ತೆ ಅವನಿಗೆ. ಹಾಗೂ ಹಿಂದ್ಗಡೆ ವಿ ಕಟ್ ಮಾಡ್ತೀನಿ, ಡಿಫ್ರೆಂಟಾಗಿರುತ್ತೆ, ಇವನು ಒಂಥರ ಹೇರ್ಸ್ ತುಂಬ ಸಾಫ್ಟ್ ಇರುತ್ತೆ ಅಂತ ಹೇಳಿ ಮಾಡ್ದ.
ಒಂದು ವಿಡಿಯೋ ಕಾಲ್ ಮಾಡ.
ಹಾಗೂ ಅವ್ರ ಮನೆಯವ್ರು ಇರಲಿಲ್ಲ, ದಸರಾ ರಜೆಗೆ ಊರಿಗೆ ಹೋಗಿದ್ರು ಮಕ್ಕಳನ್ನ ಕರ್ಕೊಂಡು. ಅವರು ಕೂಡ ಶಯನ್ ಅಂದರೆ ತುಂಬಾ ಆಸೆ ಮಾಡ್ತಾರೆ. ಹಾಗೂ ನಾನು ಬಂದಿದ್ನಲ್ಲ, ಹಾಗಾಗಿ ವಿಡಿಯೋ ಕಾಲ್ ಮಾಡಿಕೊಟ್ಟಿದ್ದ. ನೆಕ್ಸ್ಟ್ ನಮ್ಮ ಅಣ್ಣನ ಮಗನಿಗೂ ಕೂಡ ಅವನಿಗೂ ಕಟ್ಟಿಂಗ್ ಮಾಡಿಸೋಣ ಅಂತ ಹಾಗೆ ಮಾಮೂಲಿ ಕಟ್ಟಿಂಗ್ ಮಾಡಿಸ್ಕೊಳ್ತಾ ಇದ್ದೀನಿ. ಇದು ನಮ್ಮ 17ರಲ್ಲಿರೋ ಚಿಕ್ಕದಾದ ಶಾಪ್ ಇದು. ನೆಕ್ಸ್ಟ್ ಅಲ್ಲಿಂದ ಬಂದು ಸ್ನಾನ ಮಾಡಿಸಿ ಆಟ ಆಡಿಕೊಂಡು ಊಟ ಮಾಡ್ತಾ ಇದ್ದಾನೆ. ಅವನೊಬ್ಬನೇ ಊಟ ಮಾಡೋಕ್ಕೆ ತುಂಬ ಇಷ್ಟಪಡ್ತಾನೆ. ನಾನು ಊಟ ಮಾಡಿದ್ರೆ ಊಟನೇ ಮಾಡಲ್ಲ. ಹಾಗಾಗಿ ಹೇಗಾದರೂ ತಿನ್ನಲಿ, ನೆಕ್ಸ್ಟ್ ತಿನ್ಸೋಣ ಅಂತ ಬಿಡ್ತೀನಿ. ನೆಕ್ಸ್ಟ್ ಹಾಗೆ ಜೋಲಿನಲ್ಲಿ ಮಲ್ಕೊಂಡ. ಹಾಗೆ ಸಂಜೆ ನಾಳೆ ಮಾಲೆಯ ಇರೋದ್ರಿಂದ ಅಮ್ಮ ಹಾಗೆ ಕೊಟ್ಟಿಗೆ ಮನೆಯಲ್ಲಿ ಸ್ವಲ್ಪ ಸಗಣಿ ಬಳಿಯೋಣ ಅಂತ ಬಳಿತಾ ಇದ್ದಾರೆ. ನಮ್ಮ ಪಪ್ಪಿ ಮಲ್ಕೊಂಬಿಟ್ಟಿದೆ. ಈ ವಿಡಿಯೋ ಒಂದು 3 ಡೇಸ್ ಬ್ಯಾಕ್ ಮಾಡಿದ್ದು. ನನಗೆ ಟೈಮೇ ಇಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ, ತುಂಬಾ ಬ್ಯುಸಿ ಇದ್ದೆ. ಹಾಗಾಗಿ ಮತ್ತು ನೆಟ್ವರ್ಕ್ ಬೇರೆ ಪ್ರಾಬ್ಲಮ್ ಇದೆ. ಹಾಗೆಯೇ ಸಂಜೆ 5 ಗಂಟೆ ಆಗ್ತಿದ್ದಂಗೆ ಮಳೆ ಸ್ಟಾರ್ಟ್ ಆಗಿಬಿಡ್ತು. ತುಂಬಾ ಜೋರಾಗಿ ಮಳೆ ಸುರಿತಾನೇ ಇತ್ತು ಒಂದೇ ಸಮನೆ. ಹೀಗೆ ಮಳೆ ಬರ್ತಾಯಿದ್ರೆ ಬಿಸಿ ಬಿಸಿ ಟೀ ಮತ್ತು ಬೋಂಡ ತಿನ್ನೋಣ ಅನಿಸುತ್ತೆ. ಹಾಗಾಗಿ ಟೀ ಮಾಡೋಣ ಅಂತ ಹೇಳಿ ಟೀ ಮಾಡ್ತಾಯಿದ್ದೀನಿ. ಟೀ ಮಾಡಿ ಎಲ್ಲರೂ ಕುಡಿತಾ ಇದ್ವಿ. ನಮ್ಮ ಚಿಕ್ಕಪ್ಪ ಕೂಡ ನಾನು ಬಂದಿದ್ದೀನಿ ಅಂತ ಬಂದಿದ್ದರು. ಮಕ್ಕಳು ಅಂತೂ ಮಳೆ ಬರ್ತಾ ಇರೋದಕ್ಕೆ ಮನೆ ಒಳಗೆ ಆಟಾಡಿ ಮನೆಯೆಲ್ಲ ಗಲೀಜು ಮಾಡಿಬಿಟ್ಟಿದ್ದಾರೆ. ಹಾಗೂ ಸಂಜೆ 7 ಗಂಟೆ ಆಗಿದೆ. ಇದು ನನ್ನ ಇವತ್ತಿನ ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ. Thank you.